ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 34. ಈಶ್ವರ ಈಶ್ವರಿಯರ ಪಂಚವಿಧ ಸಾಮ್ಯ, ನವಾತ್ಮ ತತ್ವ, ಆನಂದ ಭೈರವಿ ಭೈರವರು. ಶ್ಲೋಕವನ್ನು ಆಲಿಸೋಣ.
ಶರೀರಂ ತ್ವಂ ಶಂಭೋ ಶಶಿಮಿಹಿರವಕ್ಷೋ ರುಹಯುಗಂ ತವಾತ್ಮಾನಂ ಮನ್ಯೇ ಭಗವತಿ ನವಾತ್ಮಾನಮನಘಂ. ಅತಃ ಶೇಷಶೇಷೀದ್ವಯಂ ಉಭಯಸಾಧಾರಣತಯಾ ಸ್ಥಿತಃ ಸಂಬಂಧೋ ವಾಂ ಸಮರಸ ಪರಾನಂದಪರಯೋ.
ಅರ್ಥ: ಹೇ ಭಗವತಿ ಜಗನ್ಮಾತಾ, ನೀನು ಶಂಭುವಿಗೆ ರವಿಚಂದ್ರರೆಂಬ ಸ್ತನಯುಗ್ಮಗಳಿರುವ ಶರೀರವು. ಅಮ್ಮ, ನಿನ್ನ ಶರೀರವು ದೋಷರಹಿತವಾದ ನವವ್ಯೂಹಾತ್ಮಕವಾದ ಆನಂದ ಭೈರವನೆಂದು ತಿಳಿಯುತ್ತೇನೆ. ಇದರಿಂದ ಶೇಷ ಶೇಷಿ ಭಾವ ಸಂಬಂಧ. ಇಲ್ಲಿ ಶೇಷ ಎಂದರೆ ಮಿಕ್ಕದ್ದು, ಶೇಷಿ ಎಂದರೆ ಶೇಷವಿಲ್ಲದ್ದು. ಇದರಿಂದ ಶೇಷ ಶೇಷಿ ಭಾವ ಸಂಬಂಧ ಸಾಮರಸ್ಯದಿಂದ ಕೂಡಿ, ಅಂದರೆ ಶಿವಶಕ್ತಿಗಳ ನಾಮ ರೂಪ ಅನುಷ್ಠಾನ ಅಧಿಷ್ಠಾನ ಅವಸ್ಥಾನ ಪಂಚವಿಧ ಸಾಮ್ಯಗಳು ಮತ್ತು ಆನಂದ ಭೈರವಿ ರೂಪ ಚಿಚ್ಚಕ್ತಿಗಳಾದ ನಿಮ್ಮಿಬ್ಬರಿಗೂ ಉಭಯ ಸಾಧಾರಣವಾಗಿದೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಪರಮೇಶ್ವರ ಪರಮೇಶ್ವರಿಯರ ಏಕತ್ವವನ್ನು, ಜಗನ್ಮಾತಾ ಜಗನ್ಮಾತೆಯರ ಐಕ್ಯ ರೂಪವನ್ನು ವ್ಯೂಹಾತ್ಮಕವಾಗಿ ವರ್ಣಿಸಿದ್ದಾರೆ. ಆ ತಂದೆ ತಾಯಿಯರಿಬ್ಬರೂ ಸರ್ವ ವಿಧಗಳಲ್ಲೂ ಸಮಾನರು, ಪರಸ್ಪರ ಸಮ ಶಕ್ತಿ ಸಂಪನ್ನರು, ಸಮ ಸಾಮ್ಯವುಳ್ಳವರು. ಒಬ್ಬರು ಶೇಷ ಅಂದರೆ ಮೇಲೆ ಕಾಣಿಸುವ ಭಾಗ, ಇನ್ನೊಬ್ಬರು ಶೇಷಿ ಅಂದರೆ ಮೇಲೆ ಕಾಣಿಸದಿರುವ ಭಾಗ ಎಂದರೆ ಒಬ್ಬರಲ್ಲೊಬ್ಬರು ಅಂತರ್ಲೀನರಾಗಿ ಹೋದ ಪ್ರಕೃತಿ ಪುರುಷ ತತ್ವಕ್ಕೆ ಪ್ರತಿಬಿಂಬಗಳು. ಇಬ್ಬರಿಗೂ ಭೇದವಿಲ್ಲ. ಅದರಿಂದಲೇ ಶ್ರೀ ಶಂಕರರು ಅಂದು ಕೈಲಾಸದಲ್ಲಿ ಸೌಂದರ್ಯ ಲಹರಿಯನ್ನು ಪರಮೇಶ್ವರನ ಮೂಲಕ ಉಪದೇಶ ಪಡೆದ ನಂತರ ಒಂದು ಘಟನೆ ನಡೆಯಿತು. ಮಗು, ನಿನ್ನ ತಾಯಿಯಾದ ಜಗನ್ಮಾತೆಯ ಸೌಂದರ್ಯವನ್ನು ನನ್ನ ಹೃದಯದ ಮೂಲಕ ನನ್ನಲ್ಲಿ ಸಾಯುಜ್ಯ ಪಡೆದು ಗ್ರಹಿಸಿದೆ. ನಾನು ನಿನಗೆ ಉಪದೇಶಿಸಬಹುದಾದದ್ದನ್ನೆಲ್ಲ ಉಪದೇಶಿಸಿದೆ.
ನಿನ್ನ ಈ ಶ್ರಮಕ್ಕೆ, ನಿನ್ನ ದೀಕ್ಷೆಗೆ, ನಿನ್ನ ಭಕ್ತಿಗೆ ಮೆಚ್ಚಿದೆ. ನಿನಗೇನು ಬೇಕೋ ಕೇಳು, ಕೊಡುತ್ತೇನೆ ಎಂದ ಪರಮಶಿವ ಶಂಕರರಿಗೆ. ಜಗದ್ಗುರು ಶ್ರೀ ಶಂಕರರು ಆನಂದದಿಂದ ಕಿಂಕರ್ತವ್ಯತಾ ಮೂಢರಾದರು. ಪರಮಶಿವ, ಪರಿವ್ರಾಜಕಾಚಾರ್ಯ ನಾನು, ನನಗೇ ಎಂದು ಬೇಕಾದದ್ದು ಏನಿದೆ ತಂದೆ? ಜಗನ್ಮಾತೆ ಜಗತ್ಪಿತರ ದರ್ಶನ, ಕೈಲಾಸದಲ್ಲಿ ಸಶರೀರನಾಗಿ ನಿಮ್ಮನ್ನು ದರ್ಶಿಸುವಂತಹ ಭಾಗ್ಯ ಕೊಟ್ಟೆ. ನನ್ನ ಈ ಶರೀರಕ್ಕೆ ಜೀವಿಸಿದ್ದಕ್ಕೆ ಅಷ್ಟು ಸಾಕು. ಶ್ರೀಚಕ್ರಾರ್ಚನೆ ಮಾಡಿಕೊಳ್ಳಲಾರದವರಿಗೂ, ಅಮ್ಮನವರ ತತ್ವವನ್ನು ತಿಳಿದುಕೊಳ್ಳಬೇಕೆಂಬ ಜಿಜ್ಞಾಸೆಯುಳ್ಳವರಿಗೂ, ಪಂಡಿತ ಪಾಮರರಾದ ಅನೇಕ ಭಕ್ತರಿಗೋಸ್ಕರ ಅವರೆಲ್ಲ ಸುಲಭವಾಗಿ ಉದ್ಧಾರವಾಗುವಂತಹ ಉಪಾಯ, ಪಾರಾಯಣಕ್ಕೆ ಅನುಕೂಲವಾಗುವಂತಹ ಜಗನ್ಮಾತೆಯ ಸೌಂದರ್ಯ ಲಹರಿಯನ್ನು ರಚಿಸಲು ಅನುಮತಿ ಕೊಟ್ಟು ಮೂಲ ಭಾವವನ್ನು ಈಶ್ವರ ವಾಣಿಯಾಗಿ ಪ್ರಸಾದಿಸಿದೆ. ಇಷ್ಟೊಂದು ಅನುಗ್ರಹಿಸಿದ ನಿನ್ನ ಅಪಾರ ದಯೆಗೆ ನಾನೇನು ಕೊಡಬಲ್ಲೆ ತಂದೆ? ನನ್ನ ಮನಸ ವಾಚ ಕರ್ಮಣ ಮಾಡುವ ಪ್ರಣತಿಯಲ್ಲದೆ ಇನ್ನೂ ನೀನು ವರವನ್ನು, ಇನ್ನೂ ಏನು ವರವನ್ನು ಕೇಳಲಿ ಸ್ವಾಮಿ ನಿನ್ನನ್ನು ಎಂದರು ಆದಿಶಂಕರರು. ಈಶ್ವರ ನಿಬ್ಬೆರಗಾದ. ಈ ಬ್ರಹ್ಮಚಾರಿಯ ನಿಸ್ವಾರ್ಥ ಪ್ರಲೋಭರಹಿತ ಪರೋಪಕಾರ ಪಾರೀಣನಾದ ನಿರ್ಮೋಹ ನಿಶ್ಚಲ ಭಕ್ತಿಗೆ ಮುಗ್ಧನಾಗಿ ಹೋದ ಆ ಮುಕ್ಕಣ್ಣ. ಹಾಗಲ್ಲ, ತಂದೆಯಾದ ನಾನು ವರ ಕೊಡುತ್ತೇನೆಂದು ಹೇಳುತ್ತಿದ್ದೇನೆ, ಬೇಡವೆನ್ನದೇ ಕೇಳು ಎಂದ ಪರಮೇಶ್ವರ. ಅಪಾರ ಕರುಣಾವೃಷ್ಟಿಯನ್ನು ಸುರಿಸುತ್ತಾ ಕೇಳು ಮಗು ಎಂದಳು ಜಗನ್ಮಾತೆ. ಕೋಟಿ ಚಂದ್ರರ ಬೆಳದಿಂಗಳ ನಗುವನ್ನು ಹರಿಸುತ್ತಾ, ಹಾಗೆ ಆಗಲಿ ತಾಯಿ ಜಗತ್ಪಿತ, ಕೇಳುತ್ತೇನೆ. ಅಮ್ಮನವರ ಸೌಂದರ್ಯ ಲಹರಿಯನ್ನು ನನ್ನ ಕೋರಿಕೆಯಂತೆ ಪ್ರಸಾದಿಸಿದೆ. ನನ್ನ ಹೃದಯದಲ್ಲಿ ನಿಮ್ಮಿಬ್ಬರಲ್ಲಿ ಸಮಾನವಾದ ಭಕ್ತಿ ಪ್ರಪತ್ತಿಗಳಿವೆ. ಅದರಿಂದ ನನ್ನಿಂದ ರಚಿತವಾದ ಸ್ತೋತ್ರಗಳಲ್ಲಿ ಶಿವಾನಂದ ಲಹರಿಯೂ ಇದೆ. ಶಿವಭುಜಂಗ ಪ್ರಯಾತ ಸ್ತೋತ್ರ, ಶಿವಾಪರಾಧ ಕ್ಷಮಾಪಣಾ ಸ್ತೋತ್ರ, ಅರ್ಧನಾರೀಶ್ವರ ಸ್ತೋತ್ರ, ದಕ್ಷಿಣಾಮೂರ್ತಿ ಸ್ತೋತ್ರ, ಪಂಚಭೂತಾತ್ಮಕ ಪಂಚಲಿಂಗ ಸ್ತೋತ್ರ ಪಂಚಕ. ಹಾಗೆ ಸಾಗುತ್ತಿದ್ದ ಶಂಕರಾಚಾರ್ಯರ ವಾಕ್ಕು ತಟಕ್ಕನೆ ಕ್ಷಣಕಾಲ ನಿಂತು ಹೋಯಿತು. ಪಂಚಭೂತಾತ್ಮಕ ಪಂಚಲಿಂಗ ಸ್ತೋತ್ರ ಪಂಚಕ ಮತ್ತೆ ಮತ್ತೆ ಆ ವಾಕ್ಕು ಆಚಾರ್ಯರ ಹೃದಯದಲ್ಲಿ ಸುಳಿಯಂತೆ ತಿರುಗುತ್ತಿದೆ. ಜಗತ್ಪಿತ ನಸುನಕ್ಕು ಹೇಳಿದ, ಹ್ಞೂ ಹೇಳು, ಪಂಚಭೂತಾತ್ಮಕ ಪಂಚಲಿಂಗ ಸ್ತೋತ್ರ ಪಂಚಕ. ಸ್ವಾಮಿ ಪರಮಶಿವ, ಕರ್ತವ್ಯ ತಿಳಿಯಿತು. ಪಂಚಮುಖ ಸ್ವರೂಪವಾದ ನಿನ್ನ ಶಿವಸ್ವರೂಪ ಶಿವಲಿಂಗಗಳು 5 ಪಂಚ ಶಿವಲಿಂಗಗಳನ್ನು ಪ್ರಸಾದಿಸು ತಂದೆ. ಅವನ್ನು ಆಯಾ ಪುಣ್ಯ ಪ್ರದೇಶಗಳಲ್ಲಿ ಪ್ರತಿಷ್ಠಾಪನೆ ಮಾಡಿ ಆ ಲಿಂಗ ದರ್ಶನ ಮಾತ್ರದಿಂದ ಪರಮ ಪಾಪಿಗಳೂ ಕೂಡ ಪವಿತ್ರರಾಗುವಂತೆ, ಜನಸಾಮಾನ್ಯಕ್ಕೆ ಉಪಯೋಗವಾಗುವಂತೆ ವರವನ್ನು ಅನುಗ್ರಹಿಸು.
ಅಷ್ಟು ಸಾಕು ತಂದೆ ಎಂದರು ಆಚಾರ್ಯರು. ಈಶ್ವರ ಈಶ್ವರಿಯರು ಪರಸ್ಪರ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಇಬ್ಬರ ಕಣ್ಣುಗಳು ಸೇರಿದವು. ಇಬ್ಬರ ತುಟಿಗಳಲ್ಲೂ ಮಂದಹಾಸ ವಿದ್ಯುಲ್ಲತೆಯಂತೆ ಕ್ಷಣಕಾಲ ತೇಲಿತು. ಬಹು ಸುಂದರವಾದ ನಿನ್ನ ವ್ಯಕ್ತಿತ್ವಕ್ಕೆ, ಬಹು ಸುಂದರವಾದ ನಿನ್ನ ವ್ಯಕ್ತಿತ್ವಕ್ಕೆ ತಕ್ಕ ದೊಡ್ಡ ವರವನ್ನೇ ಕೇಳಿದೆ ಶಂಕರ. ಇಗೋ ಪ್ರಸಾದಿಸುತ್ತಿದ್ದೇನೆ. ಕೈಲಾಸ ಶಿಖರದಲ್ಲಿನ ಪ್ರತಿ ಲಿಂಗಾಕಾರವೂ ಶಿವಸ್ವರೂಪವೇ. ಇದು ಭೂಲೋಕಕ್ಕೆ ಸೇರುವುದೆಂದರೆ ಈಶ್ವರ ಭೂಮಿಯಲ್ಲಿ ನೆಲೆಸುವುದೇ ಎನ್ನುತ್ತಾ ಸಂಕಲ್ಪ ಮಾತ್ರದಿಂದ ಈಶ್ವರ 5 ಸ್ಫಟಿಕ ಲಿಂಗಗಳನ್ನು ಸೃಷ್ಟಿಸಿ ತಾನು ಮತ್ತು ಜಗನ್ಮಾತೆ ಅವನ್ನು ಸ್ಪರ್ಶಿಸಿ ಅವುಗಳಲ್ಲಿ ದಿವ್ಯತ್ವ ತುಂಬಿ ಆದಿಶಂಕರರಿಗೆ ಪ್ರಸಾದಿಸಿದರು. ಧನ್ಯನಾದೆ ತಂದೆ, ಇನ್ನು ಹೊರಡಬಹುದೇ ತಾಯಿ ಎಂದರು ಶಂಕರರು. ಆ 5 ಲಿಂಗಗಳನ್ನು ಪ್ರಾಣದಂತೆ ತನ್ನ ಉತ್ತರೀಯದಲ್ಲಿ ಕಟ್ಟಿ ಭುಜದ ಮೇಲೆ ತೂಗು ಹಾಕಿಕೊಂಡರು. ಉತ್ತರೀಯವನ್ನು ನಡುವಿಗೆ ಸುತ್ತಿ ಕಟ್ಟಿದರು. ಕೈಯಲ್ಲಿ ಸೌಂದರ್ಯ ಲಹರಿಯ ತಾಳೆ ಪತ್ರಗಳನ್ನು ಭದ್ರವಾಗಿ ಹಿಡಿದುಕೊಂಡರು. ಹೋಗಿ ಬಾ ಮಗು ಎಂದರು ಜಗನ್ಮಾತೆ ಜಗತ್ಪಿತರು. ಆಚಾರ್ಯರು ಹೊರಟರು. ಆಗ ಎದುರಾದ ನಂದೀಶ್ವರ. ನಂದಿಯ ದೃಷ್ಟಿಯೆಲ್ಲ ಸೌಂದರ್ಯ ಲಹರಿಯ ತಾಳೆ ಪತ್ರಗಳ ಮೇಲೆ ಇದೆ. ಶಿವಲಿಂಗಗಳ ಮೇಲೆ ಅವನ ಆಲೋಚನೆ ಇಲ್ಲ. ತಾಳಪತ್ರಗಳನ್ನು ತನ್ನ ಕೊಂಬುಗಳಿಂದ ಚಿಮ್ಮಿ ಬೀಳಿಸಿದ. ಸ್ವಲ್ಪ ಭಾಗ ಅಂದರೆ 41ನೇ ಶ್ಲೋಕದವರೆಗೂ ಆನಂದ ಲಹರಿಯ ಮೂಲ ಆಚಾರ್ಯರ ಕೈಯಲ್ಲಿ ಉಳಿಯಿತು. ಶೇಷವಾಗಿ ಮಿಕ್ಕೆಲ್ಲವೂ 42ರಿಂದ 99ರವರೆಗಿನ ಶ್ಲೋಕಗಳು ಶೇಷಿಯಾಗಿ ಏನೂ ಉಳಿಯದಂತೆ ಎಗರಿ ಹೋದವು. ನಂತರ ಪಾರ್ವತಿ ಪರಮೇಶ್ವರರು ಬಂದು ನಂದಿಯನ್ನು ಶಾಂತಗೊಳಿಸಿ ಆಚಾರ್ಯರನ್ನು ಮತ್ತೆ ಆಶೀರ್ವದಿಸಿ ಕಳುಹಿಸಿಕೊಟ್ಟರು. ಅಷ್ಟೆಲ್ಲ ನಡೆದರೂ ಆ ಮಧ್ಯೆ ತಮ್ಮ ಹೊಟ್ಟೆಯ ಸುತ್ತ ಮುಟ್ಟಿ ನೋಡಿಕೊಂಡರು ಆಚಾರ್ಯರು. ನಂದಿಯ ದಾಳಿಗೆ ಶಿವಲಿಂಗಗಳು ಬಿದ್ದು ಹೋಗಲಿಲ್ಲ. ಅವು ಉತ್ತರಿಯದೊಳಕ್ಕೆ ತನ್ನ ಹೊಟ್ಟೆಯ ಮೇಲೆ ಭದ್ರವಾಗಿದೆ. ಅಷ್ಟು ಸಾಕು. ಆಚಾರ್ಯರು ಭೂಲೋಕಕ್ಕೆ ಬಂದರು. ಕಳೆದು ಹೋದ ಸೌಂದರ್ಯ ಲಹರಿಯ ಶ್ಲೋಕಗಳಿಗಾಗಿ ದುಃಖಪಟ್ಟರು. ಹೌದು, ಇಂತಹ ವಿಘ್ನ ಏತಕ್ಕಾಗಿ ನಡೆಯಿತು ಎಂದುಕೊಂಡಾಗ ಸ್ಫುರಣೆಗೆ ಬಂತು. ವಿಘ್ನೇಶ್ವರನಿಗೆ ಆ ಅವಸರದಲ್ಲಿ ನಮಸ್ಕಾರ ಮಾಡಲಿಲ್ಲ. ಪಶ್ಚಾತ್ತಾಪದಿಂದ ಕ್ಷಮೆ ಕೇಳಿದರು. ವಿಘ್ನೇಶ್ವರ ಭುಜಂಗ ಪ್ರಯಾತ ಸ್ತೋತ್ರ, ಷಣ್ಮುಖ ಭುಜಂಗ ಪ್ರಯಾತ ಸ್ತೋತ್ರಗಳು ಆಚಾರ್ಯರ ಹೃದಯದಲ್ಲಿ ರೂಪುಗೊಂಡವು. ಶಿವಕುಟುಂಬ ಎಂದರೆ ವಿಘ್ನೇಶ್ವರ, ಸುಬ್ರಹ್ಮಣ್ಯ, ಜಗನ್ಮಾತೆ, ಜಗತ್ಪಿತ, ಕೈಲಾಸ ಕ್ಷೇತ್ರಪಾಲ, ನಂದೀಶ್ವರ, ಈ ಮೂವರು 5 ತತ್ವಗಳಿಗೆ ಪ್ರತಿಬಿಂಬಗಳು.
ಮನಸಾರ ಶಿವ ಕುಟುಂಬಕ್ಕೆ ನಮಸ್ಕರಿಸಿದರು. ಜಗನ್ಮಾತೆ ಜಗತ್ಪಿತರು ಪ್ರತ್ಯಕ್ಷರಾಗಿ ಮತ್ತೆ ಆಶೀರ್ವದಿಸಿದರು. ಸೌಂದರ್ಯ ಲಹರಿಯಲ್ಲಿ ಕಳೆದು ಹೋದ ಶ್ಲೋಕಗಳಲ್ಲಿನ ಮೂಲ ಭಾವ ನಿನ್ನ ಹೃದಯದಲ್ಲಿ ಸಾಕ್ಷಾತ್ಕರಿಸುತ್ತದೆ ಮಗು ಎಂದು ಆಶೀರ್ವದಿಸಿದರು. ಅವರ ಪಾದಗಳ ಹತ್ತಿರವಿದ್ದ ಕುಬ್ಜ ಮೂರ್ತಿ ವಿಘ್ನೇಶ್ವರ, ಕಾರ್ತಿಕೇಯ ಇಬ್ಬರು ಮಂದಹಾಸದಿಂದ ಆಶೀರ್ವದಿಸುತ್ತಾ ಕಾಣಿಸಿಕೊಂಡರು. ವಾಹನ ರೂಪವಾಗಿ ಬಂದ ನಂದಿ ಪಶ್ಚಾತ್ತಾಪಪೂರಿತ ದೃಷ್ಟಿಯಿಂದ, ಆಚಾರ್ಯ, ನಿಮ್ಮ ಔನ್ನತ್ಯ ಉನ್ನತ ಆಶಯ ತಿಳಿಯದೆ ಅರ್ಥ ಮಾಡಿಕೊಳ್ಳಲಾರದೆ ಘರ್ಷಣೆಗೆ ಸಿದ್ಧನಾದೆ, ತಪ್ಪಿಲ್ಲವಲ್ಲ ಎನ್ನುವ ಹಾಗೆ ನೋಡಿದ. ಎಲ್ಲರಿಗೂ ನಮಸ್ಕರಿಸಿದರು ಆಚಾರ್ಯರು. ಸೌಂದರ್ಯ ಲಹರಿ ರಚನೆಗೆ ಮೊದಲಿಟ್ಟರು. ಆ ನಂತರ ಭಾರತ ದೇಶದಲ್ಲಿನ 5 ಪುಣ್ಯ ಕ್ಷೇತ್ರಗಳಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಕೈಲಾಸದಿಂದ ತಂದ ಸ್ಫಟಿಕ ಲಿಂಗಗಳನ್ನು. ಮೊದಲನೆಯದು ಚಿದಂಬರಾಲಯದಲ್ಲಿರುವ ಮೋಕ್ಷಲಿಂಗ, ಎರಡನೆಯದು ಕೇದಾರದಲ್ಲಿನ ಮುಕ್ತಿಲಿಂಗ, ಮೂರನೆಯದು ನೇಪಾಳದಲ್ಲಿನ ನೀಲಕಂಠಾಲಯದಲ್ಲಿನ ವರಲಿಂಗ, ನಾಲ್ಕನೆಯದು ಕಂಚಿ ಕಾಮಕೋಟಿ ಪೀಠದಲ್ಲಿನ ಯೋಗಲಿಂಗ, ಐದನೆಯದು ಶೃಂಗೇರಿ ಶಾರದಾಪೀಠದಲ್ಲಿನ ಭೋಗಲಿಂಗ. ಈ 5 ಸ್ಫಟಿಕ ಲಿಂಗಗಳು ಸಾಕ್ಷಾತ್ ಪರಶಿವ ಪರಮಶಿವ ಪ್ರಸಾದಿಸಿದ್ದವಾದ್ದರಿಂದ ಮಹಾಮಹಿಮಾನ್ವಿತವಾದವು. ಈ ಶಿವಲಿಂಗ ದರ್ಶನ ಸ್ಪರ್ಶನ ಮಾತ್ರದಿಂದಲೇ ಮಾನವರಿಗೆ ಮೋಕ್ಷ ಸಿದ್ಧಿಯಾಗುತ್ತದೆಂದು, ಎಂತಹ ಪಾಪಿಗಳು ಪುನೀತರಾಗುತ್ತಾರೆಂದು ಪ್ರಸಿದ್ಧಿ. ಆದಿಶಂಕರರು ನಮ್ಮ ದೇಶಕ್ಕೆ ನಮಗೆ ಪ್ರಸಾದದಂತೆ ನೀಡಿರುವ ಸ್ತೋತ್ರಗಳು ಸೌಂದರ್ಯ ಲಹರಿಯೊಂದಿಗೆ ಕೂಡಿ ಈ ಶಿವಲಿಂಗಗಳು ಅವರ ಔನ್ನತ್ಯಕ್ಕೆ ಉದಾಹರಣೆಗಳು. ಈ ಶ್ಲೋಕ ಅಂದರೆ 34ನೆಯದು ಇಂತಹ ಸ್ವಾನುಭವದಿಂದ ಕೂಡಿ ಅವರ ಹೃದಯದೊಳಗಿಂದ ಆವಿರ್ಭಾವವಾದದ್ದು. ಜಗತ್ಪಿತ ಜಗನ್ಮಾತೆಯರಿಗೆ ಭೇದವಿಲ್ಲ. ಮೊದಲನೆಯದು ಕಾಲವ್ಯೂಹ, ಅಂದರೆ ಕಾಲಸ್ವರೂಪಿ, ಕಾಲಸ್ವರೂಪರು ಅವರಿಬ್ಬರು. ಈಶ್ವರ ಕಾಲಾತ್ಮಿಕ, ಕಾಲಾತ್ಮಿಕೆ ಆ ತಾಯಿ. ಎರಡನೆಯದು ಕುಲವ್ಯೂಹ. ಷಟ್ಚಕ್ರಗಳನ್ನು ಕುಲ ಎನ್ನುತ್ತಾರೆ. ಇವರಿಬ್ಬರು ಆ ಚಕ್ರಗಳಲ್ಲಿ ವ್ಯವಸ್ಥಿತರಾಗಿದ್ದಾರೆ. ಮೂರನೆಯದು ನಾಮವ್ಯೂಹ. ಆನಂದ ಭೈರವಿ ಆನಂದ ಭೈರವ, ಪರಮೇಶ್ವರಿ ಪರಮೇಶ್ವರ, ಭವಾನಿ ಭವ, ಶರ್ವಾಣಿ ಶರ್ವ, ಹೀಗೆ ಜಂಟಿ ನಾಮಗಳೊಡನೆ ಒಬ್ಬರಲ್ಲೊಬ್ಬರು ಐಕ್ಯವಾದ ನಾಮಸಾಮ್ಯವಿರುವ ದಂಪತಿಗಳು ಅವರಿಬ್ಬರು. ನಾಲ್ಕನೆಯದು ಜ್ಞಾನವ್ಯೂಹ. ಇಂದ್ರಿಯಗಳು, ಮನಸ್ಸು, ಬುದ್ಧಿ ಮೊದಲಾದವುಗಳ ಮೂಲಕ ಈ ದೃಶ್ಯ ಜಗತ್ತಿನಲ್ಲಿ ಸತ್ತು ಚಿತ್ತುಗಳು ಏನೆಂದು ತಿಳಿದುಕೊಳ್ಳುವುದೇ ಜ್ಞಾನ.
ಇವು ಎರಡು ವಿಧ. ಮೊದಲನೆಯದು ಸಭಾಗ, ಎರಡನೆಯದು ವಿಭಾಗ ಎಂದು. ಸಭಾಗವೆಂದರೆ ವಿಕಲ್ಪ ಅಮ್ಮನವರ ಸ್ವರೂಪ, ವಿಭಾಗವೆಂದರೆ ನಿರ್ವಿಕಲ್ಪ ಈಶ್ವರ ಸ್ವರೂಪ. ಈ ಎರಡು ಭಾಗಗಳ ಏಕೀಕರಣದಿಂದ ಈ ಸೃಷ್ಟಿಯಲ್ಲಿನ ಸಕಲ ಚರಾಚರ ಕೋಟಿ ಜನನವಾಗುತ್ತದೆ. ತಾಯಿ ವಿಮರ್ಶೆ, ತಂದೆ ಪ್ರಕಾಶ ಸ್ವರೂಪ, ಜಗನ್ಮಾತೆ ಅಪರಿಮಿತ ಶಕ್ತಿ ಪ್ರವಾಹ. ಇದನ್ನು ಅಂಕೆಯಲ್ಲಿಟ್ಟು ಸಕ್ರಮ ಮಾರ್ಗದಲ್ಲಿ ಪ್ರವಹಿಸುವಂತೆ ಮಾಡಿ ಸಕಲ ಪ್ರಾಣಿಗಳಿಗೆ ಶ್ರೇಯಸ್ಸನ್ನುಂಟು ಮಾಡುವ ಅಧಿಕಾರಿ ಜಗತ್ಪಿತ. ಇಬ್ಬರು ಸಮಶಕ್ತಿಯುಳ್ಳವರು. ಐದನೆಯದು ಚಿತ್ತವ್ಯೂಹ. ಅಹಂಕಾರ ಪಂಚಕದೊಡನೆ ಕೂಡಿದ ವ್ಯೂಹವಿದು. ಅಹಂಕಾರ ಪಂಚಕವೆಂದರೆ ಮೊದಲನೆಯ ಅಹಂಕಾರ, ನಾನು ಎಂದು ಜೀವನಿಗೆ ಬರುವ ವ್ಯಕ್ತಿತ್ವ ಭಾವನೆ. ಅದು ದೊಡ್ಡದಾಗಿ ತಾನೇ ಸರ್ವವೂ ಎನ್ನುವ ಅತಿಶಯ ಅಹಂಕಾರದವರೆಗೂ ಅಹಂಕಾರ ಸ್ವರೂಪವೇ. ಇನ್ನು ಎರಡನೆಯದು ಚಿತ್ತ, ಮೂರನೆಯದು ಬುದ್ಧಿ, ನಾಲ್ಕನೆಯದು ಮಹತ್ತತ್ವ, ಐದನೆಯದು ಮನಸ್ಸು. ಇದಿಷ್ಟು ಒಟ್ಟು ಸೇರಿ ಚಿತ್ತವ್ಯೂಹ. ಆರನೆಯದು ನಾದ ವ್ಯೂಹ. ಇದು ಕ್ರಿಯಾ ಪ್ರಯತ್ನಕ್ಕೆ ಸಂಬಂಧಿಸಿದ ವ್ಯೂಹ. ಉದಾಹರಣೆಗೆ, ಮೂಲಾಧಾರದಲ್ಲಿ ಪ್ರಾರಂಭವಾದ ಜ್ಞಾನ ಚೈತನ್ಯ ಅಥವಾ ತ್ರಿಕೋಣ ರೂಪಿಣಿಯಾದ ಚಕ್ರದಲ್ಲಿ ಪಶ್ಯಂತಿ ಭಾವನಾತ್ಮಕವಾಗಿ ಬದಲಾಗಿ ನಾಭಿಸ್ಥಾನದಲ್ಲಿ ಮಣಿಪೂರಕ ಚಕ್ರದಲ್ಲಿ ನಾದಾತ್ಮಕವಾಗಿ ಸಾಗಿ ಅನಾಹತದಲ್ಲಿ ನಾದಾತ್ಮಕ ಭಾವ ಪರಂಪರಾ ಜ್ಞಾನವಾಗಿ ಮಧ್ಯಮವಾಗಿ ಪರಿವರ್ತನೆಗೊಂಡು ವಿಶುದ್ಧಿ ಚಕ್ರದಲ್ಲಿ ವೈಖರಿ ರೂಪದಲ್ಲಿ ಶಬ್ದಗಳಾಗಿ, ಮಾತುಗಳಾಗಿ, ಕವಿತ್ವ, ಗಾನ, ಉಪನ್ಯಾಸಗಳಾಗಿ ಮಾನವ ವಾಕ್ಶಕ್ತಿ ಕಲಾರೂಪವಾಗೂ ರೂಪುಗೊಂಡಂತಹ ನಾದವ್ಯೂಹ. ಇದರಲ್ಲಿ ನಾದಬಿಂದು ಕಲಾರೂಪಿಣಿ ಜಗನ್ಮಾತೆ, ನಾದಬಿಂದು ಕಳಾತೀತ ಈಶ್ವರ ಇಬ್ಬರೂ ತುಂಬಿಕೊಂಡಿದ್ದಾರೆ. ವಾಮ, ಜ್ಯೇಷ್ಠ, ರೌದ್ರ, ಅಂಬಿಕಾ ಎನ್ನುವವರು ನಾಲ್ಕು ಶಕ್ತಿಗಳು. ಇವರು ಶ್ರೀಚಕ್ರದಲ್ಲಿ ಅಧೋಮುಖವಾಗಿರುವ ಶಿವಕೋಣ ಶಕ್ತಿಗಳು. ಇವನ್ನೇ ಚತುರ್ಯೋನಿ ಶಕ್ತಿಗಳು ಎನ್ನುತ್ತಾರೆ. ತ್ರಿಕೋಣ ಸ್ವರೂಪಿಣಿಯರು ಇವರೇ. ಇಚ್ಛಾ, ಜ್ಞಾನ, ಕ್ರಿಯಾ, ಶಾಂತಿ, ಪರ ಎನ್ನುವ ಐದು ವಾಮಾದಿ ಶಕ್ತಿಗಳು ಈ ಚಕ್ರದಲ್ಲಿ ಊರ್ಧ್ವಮುಖಗಳಾಗಿರುವ ಐದು ಶಕ್ತಿಕೋಣಗಳು. ಇವರೇ ತ್ರಿಕೋಣ ಶಕ್ತಿ ಸ್ವರೂಪಿಣಿಯರು ಆಗಿದ್ದಾರೆ. ಇವರು ಒಟ್ಟು 9 ಕೋಣಗಳುಳ್ಳ ಶ್ರೀಚಕ್ರ ಸ್ವರೂಪದಲ್ಲಿ ಜಗನ್ಮಾತೆ ಜಗತ್ಪಿತರ ಸ್ವರೂಪ ಪ್ರತಿಬಿಂಬಗಳು. ಇದಿಷ್ಟು ಒಟ್ಟು ಸೇರಿ ವಿಶೇಷವಾದಂತಹ ನಾದವ್ಯೂಹ.
ಇನ್ನು ಏಳನೆಯದು ಬಿಂದು ವ್ಯೂಹ. ಮೂಲಾಧಾರದಿಂದ ಮೊದಲಾಗಿ ಆಜ್ಞಾಚಕ್ರದವರೆಗೂ ಇರುವ ಷಟ್ಚಕ್ರ ಸಮೂಹ, ಇದನ್ನು ಬಿಂದು ವ್ಯೂಹ ಎನ್ನುತ್ತಾರೆ. ಎಂಟನೆಯದು ಕಲಾವ್ಯೂಹ. 50 ಕಲೆಗಳಾಗಿ ಅಥವಾ ಕಲೆಗಳಾಗಿ ಅಕ್ಷರಗಳು, ಹಲ್ಗಳು, ಅವುಗಳ ಸಂಘ, ಇವು ಜಗನ್ಮಾತೆ ಜಗತ್ಪಿತರ ಐಕ್ಯ ಸ್ವರೂಪಗಳೇ. ಒಂಬತ್ತನೆಯದು ಜೀವವ್ಯೂಹ, ಅಂದರೆ ಭೋಕ್ತೃ ಸಂಘ ಎಂದರೆ ಭಕ್ತರಲ್ಲಿನ ಜೀವ ಸಮೂಹ. ಭೋಕ್ತ, ಭೋಗ್ಯ, ಭೋಗ ಎನ್ನುವ ರೂಪಗಳಲ್ಲಿ ಈ 9 ವ್ಯೂಹಗಳು ತ್ರಿಖಂಡಗಳಾಗಿ ಬದಲಾಗುತ್ತಿರುತ್ತವೆ. ಮಾನವ ಶರೀರದಲ್ಲಾದರೂ, ಪರಮೇಶ್ವರಿ ಪರಮೇಶ್ವರರ ರೂಪವಾದ ಬ್ರಹ್ಮಾಂಡದಲ್ಲಾದರೂ ಈ ತ್ರಿಖಂಡಗಳು ಅಂತರ್ಗತವಾಗಿವೆ. ಈ ನವಾತ್ಮಕ ವ್ಯೂಹಗಳಲ್ಲಿನ ನವವಿಧ ಶಕ್ತಿಗಳಾದ ಜಗನ್ಮಾತೆಯಾಗಲಿ ಜಗತ್ಪಿತನಾದ ಈಶ್ವರನಾಗಲಿ ನವವ್ಯೂಹಾತ್ಮಕ ನವವ್ಯೂಹಾತ್ಮಿಕೆ ಎಂದು ಕರೆಯಲ್ಪಡುತ್ತಾರೆ. ಅದರಿಂದಲೇ ಅವರಿಬ್ಬರು ಶೇಷ ಶೇಷಿ ಭಾವದಿಂದ ಐಕ್ಯ ರೂಪದಿಂದಿದ್ದಾರೆ. ಆನಂದ ಭೈರವಿ ಆನಂದ ಭೈರವರಾಗಿ. ಇಂತಹ ಬೆಟ್ಟದಷ್ಟು ಅರ್ಥವನ್ನು ಈ ಶ್ಲೋಕದಲ್ಲಿ ತುಂಬಿ ಜಗನ್ಮಾತೆ ಜಗತ್ಪಿತರ ಐಕ್ಯ ರೂಪವನ್ನು ತಾನು ದರ್ಶಿಸಿದ್ದೂ ಅಲ್ಲದೆ ಶಂಕರರು ನಮ್ಮ ಆಚಾರ್ಯರು ನಮ್ಮೆಲ್ಲರಿಗೂ ದರ್ಶನ ಮಾಡಿಸಿದ್ದಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.